Belur ಪಟ್ಟಣದ ಶ್ರೀ ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ ಶ್ರೀ ಶಾಸ್ತ್ರ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಆಯೋಜನೆ ಎಂಟನೇ ವರ್ಷದ ವಾರ್ಷಿಕ ಪೂಜೆ ಹಾಗೂ ಪಡಿಪೂಜೆಯನ್ನ ಭಕ್ತಿಭಾವದಿಂದ ಮತ್ತು ಶ್ರದ್ಧಾಪೂರ್ವಕವಾಗಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ದೇಗುಲದಲ್ಲಿ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ ಹಾಗೂ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನೆರವೇರಿದವು. ಕಾರ್ಯಕ್ರಮದಲ್ಲಿ ಅಯ್ಯಪ್ಪ ಸ್ವಾಮಿ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ವಿದ್ಯಾವಾಚಸ್ಪತಿ ವಿಶ್ವ ಸಂತೋಷ ಭಾರತಿ ಶ್ರೀಪಾದರು ಉಪಸ್ಥಿತರಾಗಿ ಆಶೀರ್ವಚನ ನೀಡಿ ಮಾತನಾಡಿ, ಯಾವುದೇ ಪೂಜೆ ಪುನಸ್ಕಾರಗಳಲ್ಲಿ ಆಡಂಬರಕ್ಕಿಂತ ಭಕ್ತಿಯೇ ಮುಖ್ಯ. ಭಗವಂತನಿಗೆ ಶ್ರೇಷ್ಠವಾದ ಭಕ್ತಿಯನ್ನ ಸಮರ್ಪಿಸಿದಾಗ ಮಾತ್ರ ಅವನ ಅನುಗ್ರಹ ಲಭಿಸುತ್ತದೆ. ಹೊರಾಂಗಾಣಿಕೆ, ಆರ್ಭಟ ಅಥವಾ ಪ್ರದರ್ಶನಗಳಿಂದ ಭಗವಂತ ಒಲಿಯುವುದಿಲ್ಲ. ಇನ್ನು ಯಾವುದೇ ಧರ್ಮವನ್ನ ಹೀಯಾಳಿಸುವ ಮನೋಭಾವ ಭಕ್ತಿಗೆ ಶೋಭೆ ತರುವುದಿಲ್ಲ. ಎಲ್ಲ ಧರ್ಮಗಳಿಗೂ ಮಾನವೀಯ ಮೌಲ್ಯಗಳು ಸಹಬಾಳ್ವೆ ಮತ್ತು ಸೌಹಾರ್ದತೆಯನ್ನ ಬೋಧಿಸುತ್ತವೆ. ಅಯ್ಯಪ್ಪನ ವ್ರತವನ್ನ ಆಚರಿಸುವವರು ಶ್ರದ್ಧೆ, ನಿಯಮ, ಸಂಯಮ ಮತ್ತು ಭಕ್ತಿಯಿಂದ ವ್ರತಾಚರಣೆಯನ್ನ ಪಾಲಿಸಬೇಕು ಎಂದು ಸಲಹೆ ನೀಡಿದರು. ಇತ್ತೀಚೆಗೆ ಜಾತಿಗಳ ರಾಜಕಾರಣ ವೈಭವೀಕರಣಕ್ಕೆ ಜಾತಿ ಜಾತಿಗಳ ನಡುವೆ ವೈಮನಸ್ಯದ ಬೀಜ ಬಿತ್ತಿರುವುದು ಸರಿಯಲ್ಲ. ವಲಸಿಗರ ಸಂಖ್ಯೆ ಜಾಸ್ತಿಯಾಗುತ್ತಿದ್ದು, ಬಾಂಗ್ಲಾ ಹಾಗೂ ಅಸ್ಲಾಂ ಭಾಗದ ಕಾರ್ಮಿಕರು ಹೆಚ್ಚಾಗಿದ್ದು, ಮುಂದೆ ಅಪಾಯ ಕಟ್ಟಿಟ್ಟ ಬುತ್ತಿಯಾಗಿದ್ದು, ಇದರ ಬಗ್ಗೆ ಜಾಗೃತರಾಗಬೇಕು. ಇಲ್ಲದಿದ್ದರೆ ನಾವೇ ಮುಂದೆ ಅವರ ಗುಲಾಮರಾಗಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಇನ್ನು ಈ ಬಾರಿಯ ಪಡಿಪೂಜೆ ಸೇವೆಯನ್ನ ಬೆಂಗಳೂರಿನ ಶಿವಾನಂದ್ ಕುಟುಂಬದವರು ನೆರವೇರಿಸಿದರು. ಇನ್ನು ನಡೆದ ಪೂಜಾ ವಿಧಿವಿಧಾನಗಳನ್ನ ಪ್ರಸನ್ನ ಭಟ್ ಹಾಗೂ ಪ್ರಕಾಶ್ ಭಟ್ ಅವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು.
ಪೊನ್ನಯ್ಯಪ್ಪ ತಂದೆಯಲ್ಲಿ ಸಂಚಯ ಶರಣ ಪೊನ್ನಯ್ಯಪ್ಪ.
ಶಬರಿಮಲೆಗೆ ಹೋಗ್ಬೇಕಾದ್ರೆ ನೀವು ಎಷ್ಟು ದಿನ ವ್ರತ ಮಾಡಿದ್ರು ಅಷ್ಟು ದಿನನೂ ಕೂಡ ನಿಮ್ಗೆ ತಣ್ಣೀರ್ ಸ್ನಾನ ಮಾಡಿ ಅರೆಬತ್ತಲೆಯಲ್ಲಿ ಮೈಯನ್ನ ಒಡ್ಡಿ ನಿಲ್ಲಿಸಿದ್ ಯಾಕೆ ಅಂದ್ರೆ, ನಾನು ಯಾರನ್ನೂ ದ್ವೇಷ ಮಾಡಲ್ಲ, ನಾನು ಯಾರನ್ನೂ ವಿರೋಧಿಸೋದಿಲ್ಲ, ನಾನು ಯಾರನ್ನೂ ನಿಂದಿಸೋದಿಲ್ಲ, ನಾನು ಅಯ್ಯಪ್ಪನಿಗೆ ಸರೆಂಡರ್ ಆಗ್ಬಿಟ್ಟಿದ್ದೀನಿ, ನನ್ನಷ್ಟಕ್ಕೆ ನಾನು ಬದುಕ್ತೀನಿ, ನನ್ನಷ್ಟಕ್ಕೆ ನಾನು ಶಿಷ್ಟಾಚಾರದಲ್ಲಿ ಇರ್ತೀನಿ ಅಂತ ಹೇಳ್ದವನು ಅಲ್ಲಿ ತನಕ ನಡ್ಕೊಂಡೋಗಿ ಸ್ವಾಮಿ ಶರಣು ಸ್ವಾಮಿ ಶರಣು ಸ್ವಾಮಿ ಶರಣು ಅಂತ ಹೇಳಿ ಹದಿನೆಂಟು ಮೆಟ್ಟಿಲು ಹತ್ತಿ ಮೇಲ್ ನಿಂತ ಅಯ್ಯಪ್ಪನ ನೋಡಿ ಇಳ್ಕೊಂಡು ಬಂದ್ರೂ ಕೂಡ ದ್ವೇಷ ಇಳಿಲಿಲ್ಲ ಅಂದ್ರೆ ಇನ್ನೆಲ್ಲಿಗೆ ಹೋಗಿ ಏನು ಪ್ರಯೋಜನ? ನೀವು ಎಲ್ಲಿಗಾದ್ರೂ ಹೋಗ್ರಿ, ನಿಮ್ಮ ಶರೀರದೊಳಗಡೆ ಇರ್ತಕ್ಕಂಥ ಆತ್ಮನಿಗೆ ಮಾತ್ರ ಪುಣ್ಯ ಸಿಕ್ಕೋದು. ಇದು ತಿಳ್ಕೊಳ್ಳಿ. ನಿಮ್ಮ ಶರೀರಕ್ಕೆ ದಂಡಿಸಿದ್ರಲ್ವ, ಸ್ನಾನ ಮಾಡೋದ್ರಿ ತಣ್ಣೀರ್ನಲ್ಲಿ, ಬಿಸಿನೀರಿನಲ್ಲಿ ಮಾಡಿದ್ರು ತಣ್ಣೀರ್ನಲ್ಲ, ಮೈ ತೊಳ್ಕೊಳ್ತಿರೋ ದೇವರಿಗೆ ಗೊತ್ತು. ನೀರೊಂದು ಬೀಳುತ್ತೆ, ಮೈ ಒರೆಸ್ಕೊಂಡು ಓಡ್ ಬಂದ್ಬಿಡ್ತೀವಿ, ಯಾಕಂದ್ರೆ ಈ ಚಳಿ ತಡಿಯಕ್ಕಾಗೋದಿಲ್ಲ, ಆ ಥರ ಚಳಿ ಇರುತ್ತೆ. ಇಷ್ಟೆಲ್ಲ ಮಾಡಿ ಒಳಗಡೆ ಶುದ್ಧ ಆಗದಿದ್ರೆ ಹೊರಗಡೆನೂ ಶುದ್ಧ ಇಲ್ಲ, ಒಳಗಡೆನೂ ಶುದ್ಧ ಇಲ್ಲದೆ ಇದ್ರೆ ನೀವು ಮಾಡಿದ ವ್ರತ ಪ್ರಯೋಜನಕ್ಕೆ ಬರಲ್ಲ. ಎಷ್ಟಿದ್ದಾರೆ ಗೊತ್ತಾ? ನಲವತ್ತೇಳು ಕೋಟಿ ಜನ. ಯಾವ ಮುಸ್ಲಿಂ ಕಂಟ್ರಿನಲ್ಲೂ ಇಲ್ಲದೆ ಇರುವಷ್ಟು ಮುಸ್ಲಿಮ್ಸ್ ಇರೋದೆಲ್ಲಿ? ಭಾರತದಲ್ಲಿ. ಮುಸ್ಲಿಂ ಕಂಟ್ರಿನಲ್ಲೇ ಇಲ್ಲ, ಬೇರೆ ದೇಶದಲ್ಲೇ ಇಷ್ಟು ಮುಸ್ಲಿಮ್ಸ್ ಇಲ್ಲ, ನಮ್ಮಲ್ಲಿದ್ದಾರೆ. ಅದಕ್ಕಿಂತ ಒಂದು ಕೆಟ್ಟ ಹಾಳಾಗಿ ಹೋಗಿದ್ದೇನು ಅಂತಂದ್ರೆ, ನಿಮ್ಗೆ ಬೇರೆ ಮುಸ್ಲಿಂ ಕಂಟ್ರಿ ಇದಾವಲ್ಲ, ಸಣ್ಣ ಸಣ್ಣ ಕಂಟ್ರಿಗಳು, ಆ ಕಂಟ್ರಿನಲ್ಲಿರೋಕ್ಕಿಂತಲೂ ಜಾಸ್ತಿ ನಮ್ಮಲ್ಲಿ ಬಾಂಗ್ಲಾದವ್ರು ಇದ್ದಾರೆ ಅಂದ್ರೆ ಎಂಥ ಒಂದು ದುರ್ದೈವ ಸ್ಥಿತಿ.
ನಿಜ, ಹೌದು.
ಎರಡು ಕೋಟಿ ಜನ ಇದಾರಂತೆ ಬಾಂಗ್ಲಾದವ್ರು ನಮ್ಮಲ್ಲಿ.
ಅದರಲ್ಲೂ ನಮ್ಮ ಚಿಕ್ಕಮಗಳೂರು.
ಸಿಕ್ಕಲ್ಲ ಇವಾಗ ನಮ್ಮಲ್ಲೆಲ್ಲ ಶ್ರೀಮಂತರ ಆಗ್ಬಿಟ್ಟ್ಯಾರ, ಯಾರು ಕೂಲಿ ಕೆಲ್ಸಕ್ಕೆ ಸಿಕ್ಕಲ್ಲ. ಬಾಂಗ್ಲಾದವ್ರನ್ನ ಕಾಫಿ ಬೀಜ ಕೀಳೋದಿಕ್ಕೆ ಅಂತ ಇಟ್ಕೊಂಡು ಎಷ್ಟು ವರ್ಷ ಇಟ್ಕೋತೀರಿ ಯೋಚನೆ ಮಾಡಿ. ನಾನು ಅವ್ರಿಗೆ ಹೀಗೆ ಹೇಳಿದೆ, ಪಾಪ ಅವ್ರಿಗೊಬ್ರಿಗೆ ಹೇಳಿ ಏನು ಪ್ರಯೋಜನ, ನಾನು ಎಲ್ಲಾ ಕಡೆನೂ ಹೇಳ್ಕೊಳ್ತಾ ತಿರುಗ್ತಿದ್ದೇನೆ. ನಿಮ್ಮಲ್ಲಿ ಸಕಲೇಶ್ಪುರ, ಈ ಕಡೆ ಹಾಸನ, ಆ ಕಡೆ ಕೊಡಗು, ಈ ಕಡೆ ವಿಟ್ಲ, ಸುಳ್ಯ, ಇಲ್ಲೆಲ್ಲ ಎಲ್ಲಾ ಕಡೆನೂ ಈ ಕೂಲಿ ಕೆಲಸಕ್ಕೆ ಬಾಂಗ್ಲಾದವ್ರು ಬರ್ತಿದ್ದಾರೆ. ನಮ್ಮ ಶಿವಮೊಗ್ಗದಲ್ಲಿ ಗಾರೆ ಕೆಲ್ಸಕ್ಕೆ ಬರ್ತಿದ್ದಾರೆ ಬಾಂಗ್ಲಾದವ್ರು, ಗಾರೆ ಕೆಲಸಕ್ಕೆ. ಇನ್ನು ಸ್ವಲ್ಪ ವರ್ಷ ಮಾತ್ರ ಈ ಕೆಲಸ ಮಾಡ್ತಾರ ಅವರು.
ಆಮೇಲೆ ಮಾಡೋ ಕೆಲಸನೇ ಬೇರೆ ಇದೆ. ನಾವೇನಾದ್ರೂ ಪ್ರೀತಿಸ್ಬೇಕು, ಒಟ್ಟಿಗೆ ಬದುಕಬೇಕು ಅಂತಂದ್ರೆ ನಮ್ಮ ಮೂಲ ಮುಸ್ಲಿಮರ ಜೊತೆಗೆ ನಾವು ಬದುಕೋಣ. ಅವ್ರನ್ನ ದ್ವೇಷ ಮಾಡೋದೇನು ಬೇಕಾಗಿಲ್ಲ. ನಮ್ಮವರು ಅಂತ ನಮ್ಮ ಜೊತೆಗೆ ಹುಟ್ಟಿದ್ದಾರೆ, ನಮ್ಮ ಜೊತೆಗೆ. ಮುಂದೊಂದು ದಿನ ಗುಲಾಮರು ನಿಮ್ಮನ್ನು ಮಾಡ್ತಾರೆ. ನೀವು ಅವರಿಗೆ ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡ್ ಮಾಡ್ಕೊಡೋದಾಗ್ಲಿ, ವ್ಯವಸ್ಥೆ ಮಾಡ್ಕೊಡೋದಾಗ್ಲಿ ಮಾಡಬಾರ್ದು.
ವರದಿ ಗಣೇಶ್ ಬೇಲೂರು.
Mendu news network, ಸತ್ಯದ ಕನ್ನಡಿ.